ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ಯಾವ ಹೋಬ್ಳಿ? ಹೋಬ್ಳಿ ಯಾವ್ದಣ್ಣ?
ದುದ್ದ ಹೋಬ್ಳಿ, ಕೊಮ್ಮನಳ್ಳಿ.
ದುದ್ದ ಹೋಬ್ಳಿ. ಯಾವ ಊರು ಇದು? ಕೊಮ್ಮನಹಳ್ಳಿಲಿದ್ದೀವಿ. ಸೊ ಇಲ್ಲೊಬ್ರು ರೈತರದ್ದು ಕೆಂಪು ಬಂದೈತೆ, ನೋಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಬಾಡ್ಕೊಳೆನೂ ಐತೆ, ಬಿತ್ತನೆ ಗೆಡ್ಡೆಲೇ ಬಂದಿರಂಗೆ ಐತಣ್ಣ ಇದು, ಗೆಡ್ಡೆಲೇ ಬಂದಿರೋದು.
ಹಾಂ
ಪಾಸ್ ಔಟ್ ಆಗೋದು ನೋಡ್ಕೋಬೇಕಷ್ಟೇ, ಮುಂದಕ್ಕೆ ಹೋಗ್ದಂಗೆ. ನೋಡಿ ಇದ್ರಲ್ಲಿ ಸ್ಟಾರ್ಟ್ ಆಯ್ತು.
ಹ್ಞೂ
ಫಸ್ಟು ಇಲ್ಲಿ ನೋಡಿ ಕಪ್ಪು ಐತಲ್ಲ ಇದು, ಈ ಕಪ್ಪುಗೆ ಈ ಕಪ್ಪುಗಿರುತ್ತೆ ಈ ಗರಿ ನೋಡಿ, ಬಡ್ಡೆ ಗರಿ ನೋಡಿ, ಇದಕ್ಕೂ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ನಾವೆಲ್ಲ ಎತ್ತಿಸ್ಬಿಡ್ತೀವಿ ಸರ್ ಸಚಿನ್ ಅವರೇ, ನಾವೆಲ್ಲ ಬಂದಿದ್ರೆ ತೆಗಿಸ್ಬಿಡ್ತೀವಿ. ತಗ್ ತೆಗಿಸ್ಬಿಟ್ಟು ಕಾಫರ್ ಆಕ್ಸಿ ಕ್ಲೋರೈಡ್ ಹಾಕ್ಬಿಟ್ಟು
ಏನು ಮಾಡ್ಬೋದು? ಹ್ಞೂ
ಬ್ಲೀಚಿಂಗ್ ಪೌಡ್ರ್ ಸುಣ್ಣ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಕವರ್ ಹಾಕ್ಬಿಡ್ಬೇಕು.
ಹ್ಞೂ
ಆ ರೋಗಾಣುಗಳಿಗೆ ನೀರು ಬಿದ್ದು ಮೂಮೆಂಟ್ ಆಗ್ಬೇಕಂದ್ರೆ ಅದು ನೀರು ಬಿದ್ದಿದ್ದು ನೀರು ಹರಿಬೇಕು ಮುಂದಕ್ಕೆ. ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ನೀರೇ ಹಿಂಗಲ್ವ ಕೆಳಗೆ.
ಈಗ ಒಂದು ಎರಡು ಗೆಡ್ಡೆ ಇದ್ರೆ ಮಾಡ್ಬೋದಾಯ್ತು, ಇಷ್ಟೊಂದು ಗೆಡ್ಡೆ ಅವಲ್ಲ.
ಓಹೋ ಹೋ ಹೋ ಹೋ. ಇದು ಜಿಂಜರ್ ಕಿಟ್ ಬರುತ್ತೆ, ಎಲ್ಲದಕ್ಕೂ ಡ್ರೆಂಚಿಂಗ್ ಕೊಡಿ, ಸಿಕ್ಕಾಬಟ್ಟೆ ಐತೆ. ಓಹೋ
ಅಲ್ಲಿ ಬಾರಿ.
ಓ ಡೈಲಿ ಒಂದೊಂದು ಗಿಡದ ಬಡ್ಡೆ ಕಾಣಿಸ್ಕೊಂತ ಆಯ್ತು ನಿಮಗೆ. ನೋಡಿ ಇವತ್ತಿಲ್ಲೈತೆ
ಈಗ ಯಾವ್ದು ಹೊಡ್ಸಿದ್ರವ?
ಈಗ ಅದೇ ಸಿ ಓ ಸಿ
ಕಾಫರ್ ಆಕ್ಸಿ ಕ್ಲೋರೈಡ್
ಬಿಡಿಸ್ತಾ ಇದ್ ನೋಡಿ ಗೆಡ್ಡೆ.
ಮೆಟಲ್ ಹಾಕ್ಸಿಲ್ವಾ?
ಹ್ಞೂ
ಅದೊಂದು ಆ ಗೆಡ್ಡಿಗೆ ಬಿಟ್ರಾಗಲ್ಲ, ಅದರಿಂದ ಸ್ಕ್ವೇರ್ ಸರ್ಕಲ್ಲು ಇಷ್ಟು ಇಷ್ಟು ಆರಕ್ಕೂ ಬಿಡಿಸ್ಬೇಕು
ಹ್ಞೂ ಪಕ್ಕ ಪಕ್ಕಕ್ಕೆ ಹೋಗ್ಬಿಡು ಹಚ್ಚಿನಪ್ಪ, ಹೊಡಿ ಹಂಗೆ ಪಕ್ಕಕ್ಕೆ ಹೊಡಿತಿದ್ಯಾ?
ಪೂರ್ತಿ. ನೋಡಿ ಇಲ್ಲಿ ಬಂದಿದೆಯಲ್ವ ರೋಗ, ನೋಡಿ ಇದ್ರ ಬಂದಿದೆ ಈ ಬೆಡ್ ಏಕ ನೋಡಿ ಇಲ್ಲಿ ಕವರ್ ಆಗ್ತಾ ಹೋಗುತ್ತೆ ಪೂರ್ತಿ, ಬೆಡ್ಡಿಗೆ ಪೂರ್ತಿ ಬಿಡಿಸ್ಬೇಕು.
ಹಾಂ,
ಇದು ಸ್ಟಾರ್ಟ್ ಆಗೈತೆ.
ಹೇಗೆ ಏನಾರ ಕೊಡ್ತೀರಾ ನೋಡಿ ಸರ್.
ಡ್ರೆಂಚಿಂಗ್ ಮಾಡಬೇಕು, ಸ್ಪ್ರೇ ಮಾಡಿ ವರ್ಕೌಟ್ ಆಗಲ್ಲ.
ಅದೇ ಹ್ಞೂ ಫೆನ್ಸಿಂಗ್ನಾಗ ಕೊಡೋದಾರು ಕೊಡಿ.
ನೀವು ಫಸ್ಟಿಗಲ್ಲೇ ಗುಣಿಗೆ ಕೆಲವೊಂದು ಅಣುಜೀವಿಗಳು ಕುಡ್ಕೋಬೇಕು. ನಮ್ಮ ಸಚಿನ್ ಅವರೇ ಯಾಕೆ ರೋಗ ಬರಲ್ಲ ಅಂತ ಅಂದರೆ ಐದು ಥರದ ಅಣುಜೀವಿ ಕೊಡ್ತಿರ್ತೀವಿ ಮೊದಲೇ ಗುಣಿಗೆ ಸ್ಟಾರ್ಟಿಂಗಲ್ಲೇ.
ಸ್ಟಾರ್ಟಿಂಗಲ್ಲೇ.
ಹಂಗಾಗಿ ನಮ್ಮ ಎಲ್ಲೂ ರೋಗ ಬರಲ್ಲ. ಎಲ್ಲ ಎನ್ರಿಚಿಂಗ್ ಮಾಡ್ಸಿರ್ತೀವಿ ಅಣುಜೀವಿಗಳನ್ನ. ಓಹೋ ಯೋ ಶಿವ ಶಿವ, ಎಲ್ಲ ತಲೋ ಐತಲ್ಲಣ್ಣ.
ಸ್ಪ್ರೇ ತಗೊಂಡಿದ್ದು, ಸ್ಪ್ರೇ ಮಿಷಿನ್ ತಗೊಂಡಿಲ್ವಾ? ಸ್ಪ್ರೇ ಮಿಷಿನ್ ತಗೊಂಡಿಲ್ವಾ? ಇದು ಪೈಪು
ಇದಕ್ಕೇನೆ ಕನೆಕ್ಟ್ರ್ ಮಾಡ್ಕೋಬೋದು.
ಅದು ಕ್ಯಾನ್ ಹಾಕೊಳ್ಳೇಬೇಕಲ್ಲ ಯಾವಾಗಲೂ.
ಇಲ್ಲ ಇಲ್ಲ, ಕ್ಯಾನ್ ಇಟ್ಬಿಟ್ಟು ಪೈಪ್ ಬರುತ್ತೆ ಅದಕ್ಕೆ.
ಹೌದಾ?
ಹ್ಞೂ, ಇಲ್ಲೇ ನಿಮ್ಮ ದುದ್ದದಲ್ಲಿ ಸಿರಿ ಆಗ್ರೋಟೆಕ್ ಅಂತ ಐತೆ ನೋಡಿ, ಅವ್ರ ಹತ್ರ ಹೋಗಿ ಡೆಮೋ ತೋರಿಸ್ತಾರೆ.
ಹಾಂ, ಬರೀ ಕ್ಯಾನ್ ತಗೊಂಡೋದ್ರೆ ಸಾಕಾ?
ಹಾಂ,
ಹಂಗಂಗೆ ತುಂಬ್ತಾ ಇರೋದು.
ಕ್ಯಾನಿಗೆ ತುಂಬೋದು.
ಅಲ್ಲಿ ಒಬ್ರು ಡ್ರಮ್ ಪಕ್ಕ ನಿಂತ್ಕೊಂಡು ಕ್ಯಾನಿಗೆ ತುಂಬ್ತಾ ಇರೋದು.
ಇಲ್ಲ, ಹ್ಞೂ, ಕ್ಯಾನಿಗೆ ತುಂಬಿರಾತು, ಪೈಪ್ ಕೊಟ್ಬಿಡ್ತಾರೆ.
ಈಗ ಇದು ಕನೆಕ್ಟಿವಿಟಿ ಪೈಪ್ ಕೊಟ್ಬಿಡ್ತಾನೆ. ಚಾರ್ಜರ್ ಇದೆಯಾ? ಎಷ್ಟು ಚಾರ್ಜ್
ಇದೆ ಇದೆ, ಈಗಿರೋದ್ನ ಯೂಸ್ ಮಾಡ್ಕೊಳ್ಳಿ, ಸುಮ್ಮನೆ ಯಾಕೆ ಬಂಡವಾಳ ಹಾಕ್ತೀರಾ?
ಅಲ್ವಾ?
ಹೋಗ್ರಿ, ಅಲ್ಲಿ ರಂಗನಾಥ್ ಅಂತ ನಂಬರ್ ಕೊಡ್ತೀನಿ ಹೋಗಿ.
ಹಾಂ ಹಾಂ,
ಆಮೇಲೆ ಒಂದೇ ಸತಿಗೆ ಎರಡು ಲೈನಿಗೆ ಇಟ್ಕೊಂಡು ಹೋಗ್ಬೋದು.
ಹೌದಾ?
ಹ್ಞೂ, ಎಕ್ಸ್ಟೆಂಡ್ ಮಾಡ್ಕೋಬೋದು ಎರಡು ಲೈನಿಗೆ.
ಅದೇ ಥರ ಖಾಲಿ ಆಗುತ್ತೆ, ಅದೇ ಥರ ರೀಫಿಲ್ ಮಾಡ್ಬೇಕು ನಾವು.
ಏನ ಕ್ಯಾನಿಗೆ ಹಾಕ್ಕೊಳೋದಷ್ಟೇ ಔಷಧಿ ನಾವು.
ಕ್ಯಾನಲ್ಲಿ ಇರೋದು ಅದೇ ಕ್ಯಾನಿಗೆ ರೀಫಿಲ್ ಮಾಡ್ಕೊಳ್ಳೋದು ಡ್ರಮ್ಮಿಂದ.
ಹ್ಞೂ, ನಮಗೆ ಲಾಂಗ್ ಬರುತ್ತೆ ವೈರು.
ಹಾಂ ಹಾಂ ಹಾಂ
ಒಂದು ಸಾವಿರ ಸಾವಿರದ ನಾನ್ನೂರು ರೂಪಾಯಿನ ಆಗುತ್ತೆ ಫುಲ್ ಕಿಟ್ಟು.
ಹಾಂ ಹಾಂ,
ಆಮೇಲೆ ಅವರು ಇದನ್ನು ಕೊಡ್ತಾರೆ ಮುಂದಗಡೆಗೆ ನಾಜಲ್ಲಿ. ಈಗ ಏನು ಹೋಗ್ತಾ ಐತಲ್ಲ ಇದ್ರಲ್ಲಿ ಅರ್ಧ ಔಷಧಿಲಿ ಕವರಾಗಿ ಹೋಗುತ್ತೆ.
ಹೌದಾ?
ಇವೆಲ್ಲ ಒಂದು ಗಾಡಿ ಹೋಗ್ತವೆ, ಅದ್ರಲ್ಲಿ ಹಂಗಲ್ಲ.
ಹಂಗಾದ್ರೆ ಬೇಗ ಕವರ್ ಆಗುತ್ತೆ.
ಸುಮ್ಮ ಬೆಸ್ಟು ನೀವು ಹತ್ತು ಸಾವಿರ ಹಾಕಿ ಸಾವಿರದ ನಾನ್ನೂರು ರೂಪಾಯಲ್ಲಿ ಇರೋ ಮಿಷಿನು ಯೂಸಾ, ಮೂಲಿಗೆ ಇಕ್ಕ ತಪ್ಪುತ್ತಾ?
ಹಾಂ ಹಾಂ, ಒಂದಕ್ಕೆ ಇದಕ್ಕೆ ಕನೆಕ್ಟಿವಿಟಿ ಕೊಟ್ಬಿಡ್ತಾರಾ?
ಹ್ಞೂ, ಪೂರ್ತಿ ಇದಕ್ಕೆ ಕೊಡ್ತಾರೆ, ನೀವೇ ಕನೆಕ್ಟ್ ಮಾಡ್ಕೋಬೋದು. ಅದ
ಹಂಗೆ ಮಾಡ್ಸಂಬಿಡಿ ಅತ್ಲಾಗಿ.
ಒಂಥವು ಇಕ್ಕದು,
ಹ್ಞೂ,
ಇಕ್ಬಿಟ್ಟು ಕ್ಯಾನೊಳಗೆ ಹಾಕೊಳೋದು.
ಗೊತ್ತಾಯ್ತು ಸರ್. ಡ್ರಮ್ ಇಲ್ಲಿಡೋದು, ಇದನ್ನ ಇಲ್ಲಿಡೋದು, ಏನೋ ಮಿಷಿನ್ನ ಮಿಷಿನಿಂದ ಪೈಪ್ ಹೋಗುತ್ತೆ, ಮೋಟ್ರ್ ಆನ್ ಮಾಡೋದು, ಇದು ಖಾಲಿ ಅಂದ್ರೆ ಖಾಲಿ ಆದಾಗ ನಾವು ರಿಫಿಲ್ ಮಾಡೋದು, ಅಲ್ಲಿ ಪಾಡಿಗೆ ಅದು ಹೋಗ್ತಾ ಇರುತ್ತೆ.
ಹ್ಞೂ, ಮಿಷಿನ್ ಅದರೊಳಗೆ ಕೊಯ್ತಿರೋದು. ಹ್ಞೂ, ರೀಫಿಲ್ ಮಾಡೋದು ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಬೆಸ್ಟ್ ಅಲ್ಲ?
ಹ್ಞೂ, ಹೌದು
ಸುಮ್ಮನೆ ಈಗ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಬಂಡವಾಳ ಹಾಕೋದ್ಕಿಂತಲೂ ಅವ್ರ ಪೇಟೆಂಟ್ ಆಗಲಿ ಹೇಳ್ಬೇಡಿ ಯಾರಿಗೂ ಅಂತ ಹೇಳಿದರು.
ಹೌದಾ? ಪೇಟೆಂಟ್ ಆಗಿಲ್ಲ ಇನ್ನೂ ಅವ್ರದ್ದು.
ಅವ್ರದ್ದು ಆಗಿದೆ, ಪೇಟೆಂಟ್ ಆಗಿದೆ, ಕೊಡ್ತಿದಾರಲ್ಲೇ.
ಪೇಟೆಂಟ್ ಆಗದೆ ಕೊಟ್ರೆ ಅವನೊಬ್ಬ ಮಾಡ್ರೆ ಸಾಕಲ್ಲ, ಅವನೇ ಹೋದ್ರೆ ಸಾಕಲ್ಲ.
ಹ್ಞೂ, ನೋಡಿ ಇಲ್ಲೆಲ್ಲ ಎಲ್ಲ ತಲೋ ಬಂದೈತೆ ಇದು. ಏನು ಹಾಕಿದ್ರಿ ಲಾಸ್ಟ್ ಬೆಳೆ ಇದಕ್ಕೆ ಸರ್? ಲಾಸ್ಟ್ ಬೆಳೆ ಏನು ಹಾಕಿದ್ರಿ?
ಬತ್ತಾನೆ ಬತ್ತಾನೆ. ಏನಿಲ್ಲ, ಜೋಳ ಹಾಕಿದ್ದು.
ಆಲೂಗಡ್ಡೆ ಏನಾರು ಹಾಕಿದ್ರ ಅದರಿಂದ?
ಇಲ್ಲ, ಏನು ಹಾಕಿಲ್ಲ. ಹಾಂ,
ಟೊಮೊಟೊ
ಹ್ಞೂ, ಬರ್ತಾಯಿದ್ದೀನಿ. ಏನು ಹಾಕಿದ್ ನಮ್ಮದೇ ಆಲೂಗಡ್ಡೆ, ಇದು ಜೋಳ.
ಎಲ್ಲಿ ನೋಡಿರೋ ಅದೇ ಕಾಣಿಸ್ತೈತಿ.
ಅದೇ ಕಾಣಿಸ್ತಾ ಇತ್ತು ನೋಡಿ ಸರ್.
ಒಂಚೂರು ಖರ್ಚಾಗುತ್ತೆ, ಬಟ್ ಹೇಳ್ದಂಗೆ ಡ್ರೆಂಚಿಂಗ್ ಕೊಟ್ಟರೆ ಉಳಿಸ್ಕೋಬೋದು ಅಷ್ಟೇ. ಇರೋದನ್ನ ಇರೋದು ಉಳಿಸ್ಕೋಬೋದು, ಚೂರು ಜಾಸ್ತಿ ಖರ್ಚಾಗುತ್ತೆ ಅಷ್ಟೇ.
ಶೂರ್ಲಿ ಆಗ್ಬೇಕಷ್ಟೇ ಅವ್ರಿಗೆ.
ಶೂರ್ಲಿ ಆಗುತ್ತೆ.
ಆಗ್ಬೇಕು.